ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಚಕ್ರಿಣೇ ನಮಃ. ಸುದರ್ಶನ ಚಕ್ರವನ್ನು ಕೈಯಲ್ಲಿ ಹಿಡಿದಿರುವವನು ಭಗವಂತ. ಮಹಾಭಾರತದ ಯುದ್ಧದಲ್ಲಿ ಆಯುಧವನ್ನು ಹಿಡಿಯುವುದಿಲ್ಲ ಎಂದು ಕೃಷ್ಣ ಪ್ರತಿಜ್ಞೆ ಮಾಡಿರುತ್ತಾನೆ. ಹೀಗೆ ಪ್ರತಿಜ್ಞೆ ಮಾಡಿದ್ದ ಕೃಷ್ಣನ ಕೈಯಲ್ಲಿ ಆಯುಧವನ್ನು ಹಿಡಿಸುತ್ತೇನೆ, ಆ ರೀತಿ ಯುದ್ಧ ಮಾಡುತ್ತೇನೆ ಎಂದು ಭೀಷ್ಮರು ಪ್ರತಿಜ್ಞೆ ಮಾಡಿರುತ್ತಾರೆ. ತನ್ನ ಭಕ್ತನಾದ ಭೀಷ್ಮರ ಮಾತನ್ನು ನಿಜ ಮಾಡುವ ಸಲುವಾಗಿ ಭಗವಂತ ತನ್ನ ಮಾತು ಸುಳ್ಳಾದರೂ ಪರವಾಗಿಲ್ಲ, ಭಕ್ತನ ಮಾತು ನಿಜವಾಗಬೇಕು ಎಂದು ನಿರ್ಧರಿಸಿದ ಭಕ್ತವತ್ಸಲನಾದ ಕರುಣಾಮಯಿಯಾದ ಭಗವಂತನಾದ ಶ್ರೀಕೃಷ್ಣ ರಥದ ಚಕ್ರವನ್ನೇ ಆಯುಧವಾಗಿ ಹಿಡಿದು ಭೀಷ್ಮರ ಕಡೆಗೆ ಧಾವಿಸುತ್ತಾನೆ. ಇಂತಹ ಕರುಣಾಮಯಿಯಾದ ಭಕ್ತವತ್ಸಲನಾದ ಭಗವಂತನನ್ನು ಚಕ್ರಿಣೇ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.